ಹಾಯ್, ಹೆಲೋ, ನಮಸ್ಕಾರ ನನ್ನ ಆತ್ಮೀಯ ಗೆಳೆಯರೆ. Dance Karnataka dance season eight ಮತ್ತೆ ಬರ್ತಾ ಇದೆ. ನಿಮ್ಗೆಲ್ಲ ಗೊತ್ತಿದೆ ಆಡಿಷನ್ಸ್ ಪ್ರಕ್ರಿಯೆಗಳು ಯಾವ ಡೇಟ್ಗೆ ನಡೀತಾ ಇದಾವೆ ಅಂತ ಆಲ್ರೆಡಿ ಎಲ್ಲ ಕಡೆ ವೈರಲ್ ಆಗಿದೆ. ಸೊ ನಾನು ಮಾತಾಡ್ತಕ್ಕಂತಹ ವಿಷಯನೇ ಬೇರೆ. ಅದೇನಂತಂದ್ರೆ ಸೀಸನ್ ಒನ್ ಆಯ್ತು, season two, season six, five, seven, eight ಬರ್ತಾ ಇದೆ. ಸೊ ಇನ್ನೂವರೆಗೂ ಈ ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿ ಸಾಕಷ್ಟು ಡಾನ್ಸರ್ಸ್ಗಳು ಕಾಯ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ನಮ್ ಸರ್ ಯಾವಾಗ ಬರುತ್ತೋ, ನಾವ್ ಯಾವಾಗ ಈ ರಿಯಾಲಿಟಿ ಶೋನಲ್ಲಿ ಸೆಲೆಕ್ಟ್ ಆಗ್ತೀವಿ, ನಾವ್ ಯಾವಾಗ ಪರ್ಫಾರ್ಮೆನ್ಸ್ ಮಾಡ್ತೀವಿ ಅಂತ ಹೇಳಿ ತುಂಬಾ ಜನ ಡಾನ್ಸರ್ಸ್ಗಳು ಇನ್ನೂ ಕಾಯ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಇದೊಂದು ಸುವರ್ಣ ಅವಕಾಶ. ಯಾಕಂತಂದ್ರೆ ಆ, ನಿಮ್ಗೆ ಮತ್ತೆ ಝೀನವರು dance Karnataka dance season eight ಅನ್ನ ತಗೊಂಡು ಬಂದಿದ್ದಾರೆ. ಮತ್ತೆ ಸೇಮ್ ಅದೇ ಪ್ಯಾಟರ್ನ್, ಆರರಿಂದ ಅರವತ್ತು ವಯಸ್ಸು ನಿಮ್ದಾಗಿದ್ರೆ ಈ ಒಂದು ರಿಯಾಲಿಟಿ ಶೋನಲ್ಲಿ ನೀವು ಭಾಗವಹಿಸ್ಬೋದು. ಅದಕ್ಕಿಂತ ಮುಂಚೆ ಆಡಿಷನ್ ಕೊಡೋದು ತುಂಬಾನೇ ಮುಖ್ಯ. ಆಡಿಷನ್ ನಲ್ಲಿ ಸೆಲೆಕ್ಟ್ ಹೇಗಾಗ್ಬೇಕು ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಬಗ್ಗೆ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಆಡಿಷನ್ ಅಲ್ಲಿ ಯಾವ ತರ ಸೆಲೆಕ್ಷನ್ ಆಗ್ಬೇಕು ಅಂತ ಅನ್ನೋ ಗೊತ್ತಿಲ್ವೋ ಅವರು ಆ ಒಂದು ವಿಡಿಯೋನ ನೋಡ್ಕೊಂಡು ಬಂದು ಆ, ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ನೀವು ನಮ್ಮ ಚಾನೆಲ್ನ ಮೊಟ್ಟ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಆ, ಸರಿಯಾದ ಒಂದು ಯೂಟ್ಯೂಬ್ ಚಾನಲ್ ಅಲ್ಲೇ ಇದ್ದೀರಾ. ಸ್ಕಿಪ್ ಮಾಡದೆ ಕೊನೆವರೆಗೂ ಒಂದು ವಿಡಿಯೋನ ನೋಡಿ. ನಾನು ಮಾಸ್ಟರ್ ವಿನೋದ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ಬರೀ ಡಾನ್ಸರ್ಸ್ಗೋಸ್ಕರನೇ ಇರೋದು. ಎಸ್ ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಇದೇ ಒಂಬತ್ತನೇ ತಾರೀಕು Dance Karnataka dance season eight ಪ್ರಕ್ರಿಯೆ ಆಡಿಷನ್ಸ್ ಪ್ರಕ್ರಿಯೆಗಳು ಶುರು ಆಗ್ತದೆ. ಅದೇನೋ ಗೊತ್ತಿಲ್ಲ, ಬೆಳಗಾವಿ ಅಂದ್ರೆ ಇವರಿಗೆ ತುಂಬಾ ಇಷ್ಟ ಅನ್ಸುತ್ತೆ. ಪ್ರತಿ ಬಾರಿಯೂ ಫಸ್ಟ್ ಬೆಳಗಾವಿಗೆ ಆಡಿಷನ್ ಬರ್ತಾರೆ. ಇದ್ರ ಜೊತೆಗೆ ಎಕ್ಸಾಮ್ ಕೂಡ ನಡೀತಾ ಇದ್ದಾವೆ. ಸೊ ಮಕ್ಕಳು ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಸೊ ಅದೇನೋ ಗೊತ್ತಿಲ್ಲ, ಪ್ರತಿ ಬಾರಿನೂ ಎಕ್ಸಾಮ್ ಟೈಮಲ್ಲೇ ಇವರು ಈ ಒಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಡಿಷನ್ಸ್ ಗಳನ್ನ ಇಡ್ತಾರೆ. ದಯವಿಟ್ಟು ನೆಕ್ಸ್ಟ್ ಟೈಮ್ ಝೀನವ್ರಿಗೆ ಒಂದು ನನ್ನ ಕಡೆಯಿಂದ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಎಕ್ಸಾಮ್ ಮುಗಿದ್ಮೇಲೆ ನೀವು ಆಡಿಷನ್ಸ್ಗಳಿಟ್ರೆ ತುಂಬಾ ಆ, ಒಳ್ಳೇದಾಗತ್ತೆ. ಯಾಕಂತಂದ್ರೆ ಎಕ್ಸಾಮ್ ಮಕ್ಕಳು ಎಕ್ಸಾಮ್ ಕಡೆ ಫೋಕಸ್ ಮಾಡ್ಬೇಕಾ ಅಥವಾ ಪ್ರಾಕ್ಟೀಸ್ ಮಾಡಿ ನಾವು ರಿಯಾಲಿಟಿ ಶೋಗೆ ಬರ್ಬೇಕಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನೀವು ಆಡಿಷನ್ ಮಾಡಿದಾಗ ದಯವಿಟ್ಟು ಏಪ್ರಿಲ್ ಮೇನಲ್ಲಿ ಮಾಡಿ, please please please. Yes, Dance Karnataka dance season eight ಅಂತೂ ಬಂದಾಯ್ತು. ಸೊ ಫಸ್ಟು ಬೆಳಗಾವಿಯಲ್ಲಿ ಆಡಿಷನ್ ಇದೆ. ಸೊ ಅದೇ ರೀತಿಯಾಗಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಡೇಟ್ಗೆ ಇದೆ ಅಂತ ಹೇಳಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ನೋಡಿಕೊಂಡು ಆಡಿಷನ್ ಕೊಡಿ. ಆಮೇಲೆ ಆಸ್ ಯೂಸ್ವಲ್ ಆರರಿಂದ ಅರವತ್ತು ವಯಸ್ಸು ನಿಮ್ದಾಗಿದ್ರೆ ಸೊ ನೀವು ಈ ಒಂದು ಆಡಿಷನ್ ಕೊಡ್ಬೋದು. ಆ್ಯಂಡ್ ಅದೇ ರೀತಿಯಾಗಿ ಸೇಮ್ ಡಾನ್ಸ್ ಅಲ್ಲಿ ನೀವು ಎಷ್ಟು ಸ್ಟೈಲ್ಗಳನ್ನ ಮಾಡ್ತಾ ಇದ್ದೀರಾ, ಆ, ಯಾವ ಸ್ಟೈಲ್ ನಿಮ್ದಾಗಿರುತ್ತೆ ಫಸ್ಟ್ ಅದ್ರ ಬಗ್ಗೆ ನೀವು ಫೋಕಸ್ ಮಾಡ್ಕೊಂಡು ಆ ಸ್ಟೈಲ್ ಡಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರೆ ತುಂಬಾ ಒಳ್ಳೇದಿರುತ್ತೆ. ಆಮೇಲೆ ಅವ್ರು ಹೇಳಿರೋ ಪ್ರಕಾರ ನಾಲ್ಕು ಸ್ಟೈಲ್ಗೆ ನಾಲ್ಕು ಡಾನ್ಸ್ ಸ್ಟೈಲ್ಗಳಿಗೆ ನೀವು ಒಂದು ಡಾನ್ಸ್ ಪರ್ಫಾರ್ಮೆನ್ಸ್ ರೆಡಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಆಮೇಲೆ ಆಧಾರ್ ಕಾರ್ಡು, ಅಡ್ರೆಸ್ ಪ್ರೂಫು, ಎರಡು ಫೋಟೋಸು, ನಾಲ್ಕು ಫೋಟೋಸು ಇವೆಲ್ಲ ಬೇಕಾಗಿರುತ್ತೆ. ಸೊ ಇವೆಲ್ಲ ಮ್ಯಾಂಡೇಟರಿ, ನಿಮ್ಮ ಬಗ್ಗೆ ಗೊತ್ತಿರ್ಬೇಕಂತ ಹೇಳಿ ಅವರೆಲ್ಲ ಇದನ್ನೆಲ್ಲ ಕೇಳ್ತಾರೆ. ಸೊ ಅದೆಲ್ಲ ಬಿಟ್ಟಾಕಿ ಚೆನ್ನಾಗಿ ಡಾನ್ಸ್ ಪ್ರಾಕ್ಟೀಸ್ ಮಾಡಿ. ಮೇನ್ ಥಿಂಗ್ ಏನಂತಂದ್ರೆ ತುಂಬಾ ಜನ ಆ, ಈ ಒಂದು ರಿಯಾಲಿಟಿ ಶೋಗೋಸ್ಕರ ಕಾಯ್ತಾ ಇದ್ದಾರೆ. ನಾವು ಈ ಪರ್ಫ ಈ ಒಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸ್ಟೇಜ್ ಅಲ್ಲಿ ಬರಬೇಕು, ಆಮೇಲೆ ರಿಯಾಲಿಟಿ ಶೋನಲ್ಲಿ ನಾವು ಮಿಂಚ್ಬೇಕು ಅಂತ ಕಾಯ್ತಾ ಇರೋರು ಆ, ಈ ಒಂದು ಅವಕಾಶನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಡಿ, ಕಾಂಟೆಂಪ್ರರಿ ಮೇಲೆ ವರ್ಕ್ ಮಾಡಿ ಬಾಸ್, ಕಾಂಟೆಂಪ್ರರಿ ಚೆನ್ನಾಗಿ ಮಾಡಿ, ಫಿಲ್ಮಿ ಸ್ಟೈಲ್ ಚೆನ್ನಾಗಿ ಮಾಡಿ. ನಿಮ್ಗೆ ಏನ್ ಬರುತ್ತೋ, ನಿಮ್ದು ಏನ್ ಬೆಸ್ಟ್ ಇದೆಯೋ ಆ, ಅದನ್ನ ಕೊಡೋಕ್ ಪ್ರಯತ್ನ ಮಾಡಿ, ಕಾನ್ಫಿಡೆಂಟ್ ಆಗಿ ಮಾತಾಡಿ. ಇಷ್ಟೇ ನಾನು ಪದೇ ಪದೇ ಏನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕಾನ್ಫಿಡೆಂಟ್ ಆಗಿ ಮಾತಾಡಿ. ಆ, ಅಲ್ಲಿ ಹೋದ್ಮೇಲೆ ಭಯ ಬೀಳಕ್ ಹೋಗ್ಬೇಡಿ. ಕ್ಯಾಮರಾ ಮುಂದೆ ಬಂದ ತಕ್ಷಣ ಕೆಲವೊಂದಿಷ್ಟು ಡಾನ್ಸರ್ ಭಯ ಬಿದ್ದು ಸರಿಯಾಗಿ ಪರ್ಫಾರ್ಮೆನ್ಸೇ ಮಾಡೋದಿಲ್ಲ. ನೀವು ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಅವ್ರು ಖಂಡಿತ ತಗೊಂತಾರೆ. ಆ, ನೀವು ಚೆನ್ನಾಗಿ ಮಾಡ್ಲಿಲ್ಲ ಅಂದ್ರೆ ತಗೊಳ್ಳೋದಿಲ್ಲ. ಸೊ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತು. ಸೊ ಅದೇ ರೀತಿಯಾಗಿ ಆ, ಕರ್ನಾಟಕದಲ್ಲಿ ಯಾರು ಮಾಡದೇ ಇರತಕ್ಕಂಥ ಒಂದು ರಿಯಾಲಿಟಿ ಶೋನ ಡಾನ್ಸ್ ಕರ್ನಾಟಕದ ಅವ್ರು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಬೇರೆ ಚಾನಲ್ಗಳಲ್ಲೂ ಸುಮಾರು ರಿಯಾಲಿಟಿ ಶೋ ಬರ್ತಾ ಇದಾವೆ, ಬಟ್ ಅವ್ರು ಎಲ್ಲೂ ಆಡಿಷನ್ನೇ ಮಾಡಲ್ಲ, ಬರೀ ಬೆಂಗಳೂರಲ್ಲಿ ಆಡಿಷನ್ ಮಾಡ್ಕೊಂಡು ಅಲ್ಲೇ ಸುಮ್ಮನೆ ಇದ್ಬಿಡ್ತಾರೆ. ಸೊ ಝೀನ್ ಅವ್ರು ಮಾತ್ರ ಆ, ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಬಂದು ಆಡಿಷನ್ ತಗೊಂಡು ಕರ್ನಾಟಕದ ಸಾಕಷ್ಟು ಪ್ರತಿಭಾವಂತ ನೃತ್ಯಗಾರರನ್ನ ಸೆಲೆಕ್ಟ್ ಮಾಡಿಕೊಂಡು ಆ, ತಮ್ಮ ವೇದಿಕೆಯಲ್ಲಿ ಅವಕಾಶನ ಕೊಡ್ತಾ ಇದ್ದಾರೆ. ಸೊ ಇದೇ ತರ ಪ್ರತಿ ವರ್ಷನೂ ಮಾಡಿ, season nine, ten, eleven, twelve, thirteen, fourteen, fifteen ಬರ್ತಾನೆ ಇರಲಿ. ಸೊ ನಮ್ಮ ಕರ್ನಾಟಕ ಡಾನ್ಸರ್ಸ್ ಯಾವತ್ತೂ ಮಿಂಚ್ತಾನೆ ಇರಲಿ. ಆ ಆ, ಈ ವಿಡಿಯೋದಲ್ಲಿ ಇಷ್ಟೇ, ಜಾಸ್ತಿ ನಾನು ಮಾತಾಡಕ್ ಹೋಗಲ್ಲ. ಆಮೇಲೆ ಬೆಳಗಾವಿ ಆಡಿಷನ್ ಯಾವ ರೀತಿಯಾಗಿ ನಡೆಯುತ್ತೆ ಅಂತ ಹೇಳಿ ನಾನು ವಿಡಿಯೋನ ಮಾಡ್ಕೊಂಡು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ನಮ್ಮ ಚಾನಲ್ ಬರೀ ಡಾನ್ಸರ್ಸ್ಗೋಸ್ಕರ ಏನಾದ್ರು ಡಾನ್ಸ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾನೆ ಇರ್ತೀವಿ, ಡಾನ್ಸ್ ಟ್ಯುಟೋರಿಯಲ್ ಹಾಕ್ತಾ ಇರ್ತೀವಿ. ಸೊ ಏನೇ ಇದ್ರು ಬರೀ ಡಾನ್ಸ್ ಡಾನ್ಸ್ ಡಾನ್ಸ್. ಸೊ ನಮ್ಮ ಚಾನಲ್ನ ಮೊಟ್ಟ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಬೇರೆಯವರಿಗೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ D K D audition ಬೆಳಗಾವಿಯಲ್ಲಿ. ಬಾಯ್.